ನಮಸ್ಕಾರ. ಇವತ್ತು ಒಂದು ಹೆಲ್ತಿ ಬ್ರೇಕ್ಫಾಸ್ಟ್ ಒಟ್ಟಿಗೆ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಎಲ್ರಿಗೂ ಹೇಳೋ ರೀತಿಯೇ ಬಿಸಿನೀರಿಗೆ ನಿಂಬೆ ರಸ ಹಾಕ್ಕೊಂಡು ಕುಡೀರಿ ದಿನ ಬೆಳಗ್ಗೆ ಅಂತ. ದಯವಿಟ್ಟು ಪ್ಲೀಸ್ ತಪ್ಪದೇ ಇದನ್ನೆಲ್ಲರೂ ಫಾಲೋ ಮಾಡಿರಿ. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಕಾಫಿ ಟೀ ಕುಡಿಯೋದಕ್ಕಿಂತ ಈ ರೀತಿ ಒಂದು ಹೆಲ್ತ್ ಡ್ರಿಂಕ್ ಕುಡಿಯೋದಕ್ಕೆ ತುಂಬ ಒಳ್ಳೆಯದು. ನಾನು ನುಗ್ಗೆ ಸೊಪ್ಪನ್ನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ. ಬಿಸಿನೀರಿಗೆ ಅದನ್ನು ಹಾಕಿ ಕುದಿಸ್ಕೊಂಡು ಅದಕ್ಕೆ ಒಂದೆರಡು ಡ್ರಾಪು ನಿಂಬೆ ರಸ ಹಾಕಿ ಇನ್ನೊಂದು ಗ್ಲಾಸ್ನಷ್ಟು ಕುಡಿದು ನನ್ನ ದಿನಚರಿನ ಸ್ಟಾರ್ಟ್ ಮಾಡಿದೆ. ಎದ್ದ ತಕ್ಷಣ ಮನೆಯನ್ನೆಲ್ಲ ಸ್ವಚ್ಛ ಮಾಡೋದೇ ನನ್ನ ಮೊದಲ ಕೆಲಸ. ಗೊತ್ತಿಲ್ಲ, ಅದು ಮನೆ ಸ್ವಚ್ಛವಾಗಿದ್ದರೆ ಮನಸ್ಸು ಸ್ವಚ್ಛವಾಗಿರುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಹೇಳೋದೇನು ನನ್ನ ಅನುಭವಕ್ಕೂ ಬಂದಿದೆ. ನನಗೆ ಸ್ವಲ್ಪ ಮುಂಚೆ ಎಲ್ಲ ಕ್ಲೀನ್ ಮಾಡಿಕೊಂಡೆ, ಆಮೇಲೆ ನನ್ನ ದಿನಚರಿ ಸ್ಟಾರ್ಟ್ ಮಾಡ್ತೀನಿ.
ಎಷ್ಟು ಕೊಡ್ತೀಪ್ಪ?
ಎಲ್ಲ ಸ್ವಚ್ಛ ಮಾಡಿದ್ದಾಯ್ತು, ಕಸ ಅಂದಿದ್ದಾಯಿತು, ನೆಲ ಒರೆಸಿದ್ದಾಯಿತು.
ಅದು ಕೊತ್ತಂಬರಿ.
ಅಷ್ಟೊತ್ತಿಗೆ ಸೊಪ್ಪು ಬಂದಿತ್ತು. ಸೊಪ್ಪು ಮತ್ತು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಅದನ್ನು ತಗೊಂಡೆ. ಒಂದು ಚಿಕ್ಕ ಹುಡುಗ ಅದನ್ನು ಮಾರೋಕೆ ಬರೋದು ಪಾಪ. ಅವ್ನು ನೋಡಿಬಿಟ್ರೆ ನಾನು ಮನೇಲಿ ಸೊಪ್ಪಿದ್ದರೂ ಕೂಡ ಒಂದು ಸೀಡು ಇರಲಿ ಅಂತ ತಗೊಂಡಿರ್ತೀನಿ. ಪಾಪ ಸಣ್ಣವನು ಪಕ್ಕದ ಹಳ್ಳಿಯಿಂದ ಡೈಲಿ ಬರ್ತಾನೆ. ಬಂದು ಅಕ್ಕ ತಗೊಳ್ರಿ ತಗೊಳ್ರಿ ಅಂತ ಕೇಳ್ತಾನೆ. ಮನೇಲಿದ್ರೂ ನಾನೊಂದು ಸೊಪ್ಪಿನ ಸೀಡು ಹೆಚ್ಚಿಗೆ ತೊಗೊಂಡಿರ್ತೀನಿ. ಬಡತನ ಅನ್ನೋದು ಅದು ಒಂದು ಇದು ವರನೋ ಶಾಪನೋ ಭಗವಂತನೇ ಬಲ್ಲ. ಪಾಪ ಸಣ್ಣ ಮಗ, ಅವ್ನು ಸ್ಕೂಲಿಗೆ ಹೋಗೋ ಟೈಮ್ ಆಗಿರುತ್ತೆ. ಅದರಲ್ಲಿ ಸೊಪ್ಪೆಲ್ಲ ಮಾರೋದು, ತನ್ನೆಲ್ಲ ಕೆಲಸ ಮುಗಿಸ್ಕೊಂಡು ಹಳ್ಳಿಗೆ ಹೋಗಿ ಅಲ್ಲಿಂದ ಸ್ಕೂಲಿಗೆ ಹೋಗ್ತಾನೆ. ಹಾಗಾಗಿ ನಾನು ಅವನ ಹತ್ರ ತಪ್ಪದೇ ಸೊಪ್ಪು ತೊಗೊಂಡಿರ್ತೀನಿ. ಇದ್ರ ಮಧ್ಯೆ ನಾನೊಂದು ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಂಡಿದ್ದೆ. ಆ ಫೇಸ್ ಪ್ಯಾಕ್ ವೀಡಿಯೋನ ನಾನು ನೆಕ್ಸ್ಟ್ ನನ್ನ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಇದರಿಂದ ನನ್ನ ಸ್ಕಿನ್ನು ಬ್ರೈಟ್ ಆಗಿತ್ತು ಕೂಡ, ನನ್ನ ಚರ್ಮದಲ್ಲಿರೋ ಸಣ್ಣ ಪುಟ್ಟ ಕಲೆಗಳು ಕೂಡ ಕಡಿಮೆ ಆಗ್ತಾಯಿದೆ. ಈ ಫೇಸ್ ಪ್ಯಾಕ್ ರೆಸಿಪಿನ ನಾನು ನನ್ನ ಇನ್ನೊಂದು ವಿಡಿಯೋದಲ್ಲಿ ಹಾಕಿರ್ತೀನಿ. ದಯವಿಟ್ಟು ಎಲ್ಲ ಕಾದು ನೋಡಿ ಮತ್ತು ಆ ವಿಡಿಯೋನ ತಪ್ಪದೇ ನೋಡಿ ಅಂತ ಹೇಳ್ತೀನಿ. ಇದು ಶುಕ್ರವಾರದ ವಿಡಿಯೋ ಆಗಿರೋದ್ರಿಂದ ನಾನು ಲಕ್ಷ್ಮೀ ಫೋಟೋಗೆ ಕೆಂಪು ಹೂವು ತಪ್ಪದೇ ಮುಡಿಸ್ತೀನಿ. ಶುಕ್ರವಾರ ಶುಕ್ರವಾರ ಹೂವು ಮುಡಿಸಿ ಮಂಗಳಾರತಿ ಮಾಡಿ ದೇವಿಗೆ ಒಂದು ನಮಸ್ಕಾರ ಮಾಡಿಕೊಂಡು ಇವತ್ತಿನ ನನ್ನ ಹೆಲ್ತಿ ಬ್ರೇಕ್ಫಾಸ್ಟ್ ಹೇಳಿದ್ನಲ್ಲ, ಅದನ್ನು ತೋರಿಸ್ತಾ ಇದ್ದೀನಿ. ಒಂದು ಸಣ್ಣ ಬಟ್ಲಲ್ಲಿ ಒಂದು ಸ್ವಲ್ಪ ಉದ್ದಿನಬೇಳೆ ಬೆಳಗ್ಗೆ ಎದ್ದ ತಕ್ಷಣ ನೆನೆಸಿದ್ದೆ ನಾನು. ಸ್ವಲ್ಪ ಒಂದೆರಡು ಸ್ಪೂನಷ್ಟು ಅಕ್ಕಿನೂ ಅದರಲ್ಲಿ ಹಾಕಿ ನೆನೆಸಿದ್ದೆ. ಅದು ಒಂದು ತಾಸು ನೆಂದಾದಮೇಲೆ ಅದನ್ನು ಮಿಕ್ಸಿಗೆ ಹಾಕಿ ರುಬ್ಬಿ ತೆಗೆದಿಟ್ಕೊಂಡೆ. ಈಗ ಒಂದು ಅರ್ಧ ಜಾರ್ನಷ್ಟು, ಅಂದರೆ ಈ ದೊಡ್ಡ ಜಾರ್ನಲ್ಲಿ ಅರ್ಧ ಭಾಗದಷ್ಟು ನಾನು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಮೂವರಿಗೆ ಆಗುವಷ್ಟು ರಾಗಿ ದೋಸೆ ನಾನು ಮಾಡ್ತಾ ಇರೋದು. ರಾಗಿ ದೋಸೆ ಎಲ್ಲರೂ ಮಾಡ್ತಿರ್ತೀರ, ಆದರೆ ನಾನು ಈ ರೀತಿ ಮಾಡ್ತೀನಿ. ಉದ್ದಿನಬೇಳೆ ಹಿಟ್ಟು ಹಾಕೋದ್ರಿಂದ ರಾಗಿ ದೋಸೆ ಸ್ವಲ್ಪ ಅದು ಕ್ರಿಸ್ಪಿನೂ ಬರುತ್ತೆ, ಬಾಯಲ್ಲಿ ಟೇಸ್ಟು ಬರುತ್ತೆ. ಹಾಗಾಗಿ ಉದ್ದಿನಬೇಳೆನೇ ಹಾಕಿ ರಾಗಿ ದೋಸೆ ಮಾಡ್ತೀನಿ ಯಾವಾಗಲೂ. ರಾಗಿ ಹಿಟ್ಟನ್ನ ಜಾರ್ನಲ್ಲಿ ಹಾಕಿಬಿಟ್ಟು ಸ್ವಲ್ಪ ಅರ್ಧ ಗ್ಲಾಸ್ ನೀರು ಹಾಕಿ ಅದನ್ನು ಮಿಕ್ಸಿ ಮಾಡಿ ತೆಗೆದಿಟ್ಕೊಂಡೆ.
ನೆನೆಸಿದ ಉದ್ದಿನಬೇಳೆ ರುಬ್ಬಿಟ್ಟಿದ್ನಲ್ಲ, ಅದರಲ್ಲೇ ಈ ರಾಗಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಸೌಟಿಂದ ಕಲಸಿ ಒಂದು ಅರ್ಧ ಸ್ಪೂನು ಉಪ್ಪು ಹಾಕಿ ಇದನ್ನು ಒಂದು 10 ನಿಮಿಷ ನೆನೆಯೋದಕ್ಕೆ ಬಿಟ್ಟೆ. ಇದನ್ನು ಜಾಸ್ತಿ ನೆನೆಸ್ಬೇಡ್ರಿ, ಭಾಳ ಹೊತ್ತು ನೆನೆಸಿದರೆ ಸ್ವಲ್ಪ ದೋಸೆ ಬರೋದು ಲೇಟಾಗುತ್ತೆ. ದೋಸೆ ಬೇಗ ಬರಬೇಕು ಅಂದರೆ ಹೋಳಿಗೆ ರವೆ ಸ್ವಲ್ಪ ಮೈದಾ ಹಿಟ್ಟು ಹಾಕಿದರೆ ಬರುತ್ತೆ. ಆದರೆ ನಾನು ಹೆಲ್ತಿ ಬ್ರೇಕ್ಫಾಸ್ಟ್ ಅಂತ ಹೇಳಿದ್ನಲ್ಲ, ಅದಕ್ಕಾಗಿ ಅದಕ್ಕೆ ಬೇರೆ ಯಾವ ಇಂಗ್ರೀಡಿಯನ್ನು ಆ್ಯಡ್ ಮಾಡಿಲ್ಲ. ಬರೀ ರಾಗಿ ದೋಸೆ ಅಷ್ಟೇ, ರಾಗಿ ಹಿಟ್ಟು ಸ್ವಲ್ಪ ಉದ್ದಿನಬೇಳೆ ಹಾಕಿರೋದು. ಇದಕ್ಕೆ ನಾನೊಂದು ಪುಟ್ಟದಾಗಿ ಒಂದು ಹೀರೆಕಾಯಿ ಚಟ್ನಿ ಮಾಡಿಕೊಂಡೆ. ಹೀರೆಕಾಯಿ ಅರ್ಧ ಹೋಳು, ಅರ್ಧ ಹೋಳು ಈರುಳ್ಳಿ, ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ ಎಲ್ಲದನ್ನೂ ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೊಂಡು ಸ್ವಲ್ಪ ಪುದೀನ ಸೊಪ್ಪನ್ನು ಹಾಕಿ ಹುರ್ಕೊಂಡೆ. ಒಂದೆರಡು ಹೆಸರು ಬೆಳ್ಳುಳ್ಳಿ, ಉಪ್ಪು, ಸಕ್ಕರೆ, ಸ್ವಲ್ಪ ಕೊತ್ತಂಬರಿ ಹಾಕಿ ತರಿ ತರಿಯಾಗಿ ಹೀರೆಕಾಯಿ ಚಟ್ನಿನ ರೆಡಿ ಮಾಡಿಕೊಂಡೆ. ಇದು ಮಾತ್ರ ಭಾಳ ಟೇಸ್ಟಿಯಾಗಿತ್ತು. ಪುದೀನ ಸೊಪ್ಪಿನ ಫ್ಲೇವರ್ ಅಂತೂ ಭಾಳ ಚೆನ್ನಾಗಿ ಬರ್ತಿತ್ತು ಬಾಯಿಗೆ. ಈ ರಾಗಿ ದೋಸೆ ಹಿಟ್ಟಿಗೆ ನಾನು ಒಂದು ಕಟ್ಟು ಮೆಂತ್ಯ ಸೊಪ್ಪು, ಒಂದು ಅರ್ಧ ಈರುಳ್ಳಿ, 4-5 ಹಸಿಮೆಣ್ಸಿನ್ಕಾಯಿ ಚೂರು, ಇದಿಷ್ಟನ್ನು ಹಾಕಿ ಈ ರಾಗಿ ಹಿಟ್ಟು ಮಿಶ್ರಣ ಮಾಡಿಟ್ಟಿದ್ನಲ್ಲ ಇದಕ್ಕೆ ಹಾಕಿ ಸೇರಿಸಿದೆ. ಸ್ವಲ್ಪ ಜೀರಿಗೆ ಬೇಕಂದರೆ ಹಾಕೋಬೋದು ನೀವು, ನಾನು ಜೀರಿಗೆ ಹಾಕಿಲ್ಲ ಇದರಲ್ಲಿ. ಈ ಎಲ್ಲ ಮಿಶ್ರಣನೂ ರಾಗಿ ಹಿಟ್ಟಿಗೆ ಸೇರಿಸಿ ನಂತರ ಹಂಚು ಕಾಯೋಕಿಟ್ಟೆ. ಹಂಚು ಕಾದ್ಮೇಲೆ ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ ಸವರಿ ಸೌಟಿಂದ ನಿಮಗೆ ಯಾವ ಆಕಾರದಲ್ಲಿ ಬೇಕೋ, ದೋಸೆ ಮಾತ್ರ ರೌಂಡಿಗೆ ಹಾಕೊಳೋದು, ಆದರೆ ಇದು ಮಸಾಲ ದೋಸೆ ಆದರೆ ಮಾತ್ರ ಎಲ್ಲ ಶೇಪ್ ಮೇಂಟೈನ್ ಮಾಡೋಕ್ಕೆ ಸರಿ. ರಾಗಿ ದೋಸೆ ಆಗಿರೋದ್ರಿಂದ ಇದನ್ನು ಸ್ವಲ್ಪ ಇದು ದಪ್ಪನಾಗಿ ಕ್ರಿಸ್ಪಿ ಹಾಕೋಕ್ಕೆ ಹೋದರೆ ಇದು ಬರಲ್ಲ, ಕಾರಣ ರಾಗಿ ಹಿಟ್ಟು ಬೇಗ ನೆಂದು ಬಿಡ್ತೈತಿ. ಅದಕ್ಕೆ ನಾನು ಇದನ್ನು ಸ್ವಲ್ಪ ದಪ್ಪನಾಗಿ ಈ ರೀತಿ ಹಾಕಿದೆ. ನೋಡಿ ಹೆಂಗೆ ಬಂತು ರಾಗಿ ದೋಸೆ ಅಂತ. ರಾಗಿ ಮಾತ್ರ ಒಳ್ಳೆಯದು ಆರೋಗ್ಯಕ್ಕೆ. ದಯವಿಟ್ಟು ಎಲ್ಲರೂ ರಾಗಿ ತಿನ್ನಿ. ರಾಗಿ ತಿಂದವನು ನಿರೋಗಿ ಅಂತ ಹೇಳ್ತಾರೆ. ನಮ್ಮ ಒಂದು ಹೊತ್ತಿನ ಊಟದಲ್ಲಿ ರಾಗಿ ಮತ್ತು ಜೋಳ ಬಳಸಲೇಬೇಕು ನಾವು. ನಮ್ಮ ಆರೋಗ್ಯ ಸದೃಢವಾಗಿದ್ದರೆ ನಾವು ಏನು ಬೇಕಾದ್ರೂ ಮಾಡ್ಬೋದು. ಅಂದರೆ ಎಂಥ ಕಷ್ಟ ಕಾರ್ಪಣ್ಯ ಮುಂತಾದ ಏನೇ ಬರಲಿ ಅವನ್ನೆಲ್ಲ ಎದುರಿಸ್ಬೋದು. ಹಾಗಾಗಿ ಮೊದಲು ಆರೋಗ್ಯ ಚೆನ್ನಾಗಿ ಇಟ್ಕೋಬೇಕು. ಆರೋಗ್ಯ ಚೆನ್ನಾಗಿ ಇಟ್ಕೋಬೇಕು ಅಂದರೆ ಮನಸ್ಸು ಚೆನ್ನಾಗಿರಬೇಕು. ಮನಸ್ಸು ಚೆನ್ನಾಗಿರಬೇಕು ಅಂದರೆ ಆರೋಗ್ಯಭರಿತವಾಗಿರುವಂತಹ ಊಟಗಳನ್ನ ಮಾಡಬೇಕು. ಇದು ನನಗೆ ತಿಳಿದಿದ್ದು, ನನ್ನ ಅನುಭವಕ್ಕೆ ಬಂದಿದ್ದು. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ ಹೀಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೆ ಸಿಗ್ತೀನಿ.